ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಸಣ್ಣ ಕತೆ, ಸಂಸ್ಕೃತದಲ್ಲಿ ನಾನು ಓದಿದ್ದು ಒಂದು ಸಣ್ಣ ಕತೆ. ಕರ್ಮ ಯಾವ ರೀತಿ ನಮಗೆ ಅರಿವಿಲ್ಲದೆ ಯಾವ ರೀತಿ ಯಾವ್ಯಾವ ರೀತಿ ನಮ್ಮನ್ನು ಸುತ್ತಕೊಳ್ಳುತ್ತೆ ಅನ್ನೋದು. ಒಬ್ಬ ಋಷಿ ಮುನಿ ಒಂದು ಜಾಗದಲ್ಲಿ ದಿನಾ ಒಂದು ಜಾಗದಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾರೆ. ಆ ಋಷಿ ಮುನಿಯ ಮುಂದೆ ಒಬ್ಬ ವೇಶ್ಯೆ ದಿನಾ ಒಬ್ಬೊಬ್ಬರ ಜೊತೆ ಒಬ್ಬೊಬ್ಬರನ್ನ ಕರ್ಕೊಂಡು ಆ ಋಷಿ ಮುಂದೆ ಈ ಥರ ಮುನ್ ಮುಂದೆ ಹೋಗ್ತಾ ಇರ್ತಾಳೆ, ಆಯಿತಾ? ಆ ಋಷಿ ಮುನಿ ತಪಸ್ಸು ಮಾಡ್ದಿರ ಅದನ್ನು ನೋಡಿ ಒಂದೊಂದು ಕಲ್ಲನ್ನ ಅವಳು ದಿನಾ ಒಬ್ಬೊಬ್ಬರ ಜೊತೆ ಹೋಗೋದನ್ನ ನೋಡಿ ದಿನಾ ಒಂದೊಂದು ಕಲ್ಲನ್ನ ಅಲ್ಲಿ ಪಕ್ಕಕ್ಕೆ ಹಿಂಗೆ ಹಾಕ್ತಾ ಇರ್ತಾರೆ. ಆ ಕಲ್ಲು ಒಂದಷ್ಟೆತ್ರ ಬೆಟ್ಟ ಬೆಳೆದಂಗೆ ಬೆಳೆಯುತ್ತೆ. ದಿನಾ ಒಂದೊಂದು ಕಲ್ಲು ಹಾಕಿ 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 ಒಂದಷ್ಟು ವರ್ಷ ಆದಮೇಲೆ ಒಂದಷ್ಟು ಬೆಟ್ಟ ಬೆಳೆದಂಗೆ ಬೆಳೆಯುತ್ತೆ, ಒಂದಷ್ಟು ದಿವಸ ಆದಮೇಲೆ. ಆಮೇಲೆ ಒಂದು ದಿನ ಆಕೆ ಆ ಕಡೆಯಿಂದ ಬರ್ತಾ ಇರಬೇಕಾದ್ರೆ ಅದನ್ನು ಎಡವಿ ಬೀಳ್ತಾಳೆ ಋಷಿ ಮುಂದೆ. ಆಗ ಆ ಋಷಿ ಮುಂದೆ ಬಿದ್ದಾಗ ಅವಳು ಹೇಳ್ತಾಳೆ, ಏನು ಸ್ವಾಮಿ ಇಷ್ಟೊಂದು ಕಲ್ಲು ಈ ಥರ ಹಿಂಗೆ ಪಕ್ಕದಲ್ಲಿ ಹಿಂಗಿದೆ, ನಾನು ನೋಡಲಿಲ್ಲ, ಎಡವು ಬಿದ್ದೆ ಅಂತ. ಅದಕ್ಕೆ ಆ ಋಷಿ ಮುನಿ ಹೇಳ್ತಾರೆ, ನೋಡಮ್ಮ, ನೀನು ದಿನಾ ಒಬ್ಬೊಬ್ಬರ ಜೊತೆ ನೀನು ಹೋಗೋದನ್ನ ನೋಡಿ ನಾನು ದಿನಾ ಒಂದೊಂದು ಕಲ್ಲು ಹಾಕ್ತಿದ್ದೆ, ನೋಡಿ ಇಷ್ಟು ಬೆಟ್ಟ ಬೆಳೆದಂಗೆ ಬೆಳೆದಿದೆ, ನೀನು ದಿನಾ ಒಬ್ಬೊಬ್ಬರ ಜೊತೆ ಎಷ್ಟು ಜನದ ಜೊತೆ ನೀನು ಆ ನಿನ್ನ ವೇಶ್ಯ ವೃತ್ತಿಯಲ್ಲಿದ್ದೆ ಅಂತ ಇದು ತೋರಿಸುತ್ತೆ ನೋಡು ಅಂತ ಹೇಳ್ತಾರೆ. ಅವಳು ಅದನ್ನು ಕೇಳಿಬಿಟ್ಟು ತುಂಬ ಬೇಜಾರಾಗ್ಬಿಡುತ್ತೆ. ಅಯ್ಯೋ ಇದೇನಪ್ಪ ಇದು, ಇಷ್ಟು ಇಷ್ಟು ಬೆಟ್ಟ ಬೆಳ್ದಂಗೆ ಬೆಳೆದಿದೆಯಲ್ಲ ಈ ಕಲ್ಲು, ಇಷ್ಟೊಂದಿದ ಅಂದ್ಬಿಟ್ಟು ಪಾಪ ಬೇಜಾರು ಮಾಡಿಕೊಂಡು ಆತ್ಮಹತ್ಯೆಗೆ ಶರಣಾಗೋಗ್ತಾಳೆ ಅವಳು, ಬೇಜಾರು ಮಾಡಿಕೊಂಡು. ಅವಳು ಸತ್ತ ಮೇಲೆ ಅವಳು ಸ್ವರ್ಗಕ್ಕೆ ಹೋಗ್ತಾಳೆ. ಆದರೆ ಋಷಿ ಸ್ವಲ್ಪ ದಿನ ಆದಮೇಲೆ ಸತ್ತ ಮೇಲೆ ಋಷಿ ನರಕಕ್ಕೆ ಹೋಗ್ತಾರೆ. ಯಾಕೆ ಯಾಕೆ ಅಂದರೆ ಅವಳು ಮಾಡ್ತಿದ್ದಿದ್ದು ಅವಳ ಕರ್ಮದ ಅನುಸಾರವಾಗಿ ಈ ಜನ್ಮದಲ್ಲಿ ಅವಳು ಯಾವ ಕರ್ಮದ ಮೇಲೆ ಹುಟ್ಟಿರ್ತಾಳೋ ಆ ಕರ್ಮದ ಅನುಸಾರವಾಗಿ ಅವಳು ಆ ವೇಶ್ಯ ವೃತ್ತಿಯನ್ನು ಮಾಡ್ತಾ ಇರ್ತಾಳೆ. ಆದರೆ ಈ ಋಷಿ ತನ್ನ ತಾನು ಮಾಡಿರುವ ಕರ್ಮವನ್ನು ಬಿಟ್ಟು, ಅಂದರೆ ಕರ್ಮ ಅಂದರೆ ಒಳ್ಳೆಯದು, ತಪಸ್ಸು ಮಾಡ್ತಾ ಇದ್ದಿದ್ದು ಒಂದು ಒಳ್ಳೆ ಕರ್ಮ, ಅದನ್ನು ಬಿಟ್ಟು ಅವಳ ವೃತ್ತಿ ಜೀವನದಲ್ಲಿ ಎಷ್ಟು ಜನ ಏನು ಅಂತ ಅವಳ ಬಗ್ಗೆ ಚಿಂತನೆ ಮಾಡ್ತಾ ದಿನ ಒಂದೊಂದು ಕಲ್ಲು ಹಾಕ್ತಾ ಇರೋದಕ್ಕೆ ಅವನು ಆ ಋಷಿ ಮುನಿ ನರಕಕ್ಕೆ ಹೋಗ್ತಾನೆ.
ಸ್ನೇಹಿತರೆ, ಯಾರ್ಯಾರು ಯಾವ ಯಾವ ಕರ್ಮದಲ್ಲಿ ಹುಟ್ಟಿರ್ತಾರೋ ನಮಗೆ ಗೊತ್ತಿಲ್ಲ. ಅವರವರ ವೃತ್ತಿ ಅವರವರಿಗೆ. ಅದನ್ನು ನಾವು ಇನ್ನೊಬ್ಬರ ಬಗ್ಗೆ ಮಾತಾಡಿದಾಗ ಆ ಕರ್ಮದ ಆ ಪಾಪ ಏನಿದೆ ಅದು ನಮ್ಮನ್ನು ಆವರಿಸ್ಕೊಳ್ತಾ ಹೋಗುತ್ತೆ ಅಲ್ವಾ ಸ್ನೇಹಿತರೆ? ಏನಂತೀರಾ? ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ ಮುಗಿಸ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.